ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಇಂದಿನ ಅಧ್ಯಾತ್ಮ ಯುವರಂಜನೆಯಲ್ಲಿ ಒಂದು ಸುಭಾಷಿತವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಒಂದೇ ಕುಟುಂಬದಲ್ಲಿ ತಂದೆ, ತಾಯಿ, ಹೆಂಡತಿ, ಮಕ್ಕಳು ಎಲ್ಲ ಇರ್ತಾರೆ. ಇವರು ಒಂದೇ ಕುಟುಂಬದಲ್ಲಿದ್ದರೂ ಕೂಡ ಇವರು ಸರಿಯಾಗಿದ್ದಾಗ ಎಲ್ಲವೂ ಸರಿಯಾಗಿ ಇರ್ತದೆ. ಇವರು ಕೆಟ್ಟ ದಾರಿ ನಡೆದರೆ ಒಬ್ಬರು ಮತ್ತೊಬ್ಬರಿಗೆ ಶತ್ರುರಾಗಿ ಬಿಡ್ತಾರೆ. ಋಣಕರ್ತ ಪಿತಾ ಶತ್ರು ಮಾತಾ ಚ ವ್ಯಭಿಚಾರಿಣಿ ಭಾರ್ಯಾ ರೂಪವತಿ ಶತ್ರು ಪುತ್ರ ಶತ್ರು ಅಪಂಡಿತಃ. ಸಾಲಗಾರನಾದ ತಂದೆ, ವ್ಯಭಿಚಾರಿಣಿಯಾದ ತಾಯಿ, ರೂಪವಂತೆಯಾದ ಪತ್ನಿ ಮತ್ತು ವಿದ್ಯಾವಂತನಾದ ಮಗ, ಈ ನಾಲ್ವರು ಶತ್ರುಗಳೇ. ಸಾಲ ಮಾಡಿದ ತಂದೆ ಮಕ್ಕಳಿಗೆ ಶತ್ರು ಆಗಿಬಿಡ್ತಾನೆ. ಸರಿಯಾಗಿ ಸಂಪಾದನೆ ಮಾಡದೆ ತನ್ನ ಸಂಪಾದನೆಗಿಂತ ಹೆಚ್ಚಾಗಿ ಸಾಲವನ್ನು ಮಾಡಿ, ತನ್ನ ಭೋಗಲಾಲಸೆಗಾಗಿ ಸಾಲವನ್ನು ಮಾಡಿ, ಆ ಸಾಲವನ್ನು ತೀರಿಸಲಾರದೆ ಅವನು ಸತ್ತು ಹೋಗ್ತಾನೆ ಅಂತ ಇಟ್ಕೊಳ್ಳಿ, ಅಂತಹ ತಂದೆ ಮಕ್ಕಳಿಗೆ ಶತ್ರು ಆಗ್ತಾನೆ. ಆದ್ದರಿಂದ ವಿಚಾರ ಮಾಡಿ ಸಾಮರ್ಥ್ಯವನ್ನು ನೋಡಿಕೊಂಡು ಯಾವತ್ತೂ ಸಾಲ ಮಾಡಬೇಕು. ಈ ತರಹ ವಿವೇಕಿಯಾಗಿ ಅವನು ಬದುಕಿದರೆ ಅವನು ಒಳ್ಳೆ ತಂದೆ ಅಂತ ಅನಿಸ್ಕೊಳ್ತಾನೆ. ಅದಲ್ಲದೆ ಹೋದರೆ ಅವನು ಮಕ್ಕಳಿಗೆ ಶತ್ರು ಆಗಿಬಿಡ್ತಾನೆ. ಇನ್ನು ಮಾತಾಚ ವ್ಯಭಿಚಾರಿಣಿ, ಮಕ್ಕಳು ಬದುಕಿರುವಾಗ ಮಕ್ಕಳ ಕಣ್ಣು ಮುಂದೆ ತಮ್ಮ ತಾಯಿ ವ್ಯಭಿಚಾರಿಣಿಯಾದರೆ ಆ ತಾಯಿಯನ್ನು ಕಂಡಾಗ ಆ ಮಕ್ಕಳ ಮನಸ್ಸಿಗೆ ಎಂಥ ಆಘಾತವಾಗುತ್ತದೆ ನೋಡಿ. ಅಂತಹ ತಾಯಿಯನ್ನು ಆಕೆಯ ಮಕ್ಕಳೇ ದೂಷಲಿಕ್ಕೆ ಆರಂಭಿಸ್ತಾರೆ, ತಿರಸ್ಕಾರ ಮಾಡ್ತಾರೆ, ನಿಂದಿಸ್ತಾರೆ, ಶತ್ರು ಆಗಿಬಿಡ್ತಾರೆ. ಇನ್ನು ಭಾರ್ಯಾ ರೂಪವತಿ ಶತ್ರು, ತುಂಬ ಸುಂದರಿಯಾದ ಪತ್ನಿ ಗಂಡನಿಗೆ ಶತ್ರು ಆಗಿಬಿಡ್ತಾಳೆ ಅಂತ. ತನ್ನ ಪತ್ನಿ ಅತ್ಯಂತ ಸುಂದರಿಯಾಗಿದ್ದರೆ ಅವಳ ಮೇಲೆ ನೂರಾರು ಪರಪುರುಷರ ಕಣ್ಣುಗಳು ಬೀಳ್ತಾನೇ ಇರ್ತವೆ. ಅವಳ ಶೀಲಕ್ಕೆ ಭಂಗವಾಗ್ತಕ್ಕಂತಹ ಸಂದರ್ಭಗಳು ಬರಬಹುದು. ಹಾಗಾಗಿ ಅಂತಹ ಒಂದು ಅನರ್ಥ ಏನಾದರೂ ಸಂಭವಿಸಿದರೆ ಆ ಸುಂದರಿಯಾಗಿರ್ತಕ್ಕಂಥ ಹೆಂಡತಿಯೇ ಪತಿಗೆ ಶತ್ರು ಆಗಿಬಿಡಬಹುದು. ಹಾಗೆಯೇ ಅಪಂಡಿತನಾದ ಪುತ್ರ ಶತ್ರು, ಪುತ್ರ ಶತ್ರು ಅಪಂಡಿತ, ಓದದೇ ಇರತಕ್ಕಂತಹ, ವಿದ್ಯಾಭ್ಯಾಸ ಮಾಡದೇ ಇರತಕ್ಕಂತಹ ಮಗನನ್ನು ನೋಡಿದಾಗ ತಂದೆ ತಾಯಿಗಳಿಗೆ ದುಃಖ ಆಗ್ತದೆ. ತಂದೆ ತಾಯಿಗಳು ಮಗ ವಿದ್ಯಾವಂತನಾಗಬೇಕು, ಬುದ್ಧಿವಂತನಾಗಬೇಕು, ಅವನು ತನ್ನ ಸೌಶೀಲ್ಯದಿಂದ, ಒಳ್ಳೆಯ ಚಾರಿತ್ರ್ಯದಿಂದ ಮಾತಾಪಿತೃಗಳನ್ನು ಸಂತೋಷಪಡಿಸಬೇಕು. ಹಾಗಿದ್ದರೆ ಅವನು ಒಳ್ಳೆಯ ಪುತ್ರ ಅಂತ ಅನ್ನಿಸ್ತಾನೆ. ಯಪ್ರೀಣಯೇ ಸುಚರಿತೈ ಪಿತರಂಸ ಪುತ್ರ, ಅವನೇ ನಿಜವಾದ ಮಗ ಅಂತ. ತನ್ನ ಒಳ್ಳೆಯ ನಡವಳಿಕೆಯಿಂದ ಯಾರು ತಂದೆ ತಾಯಿಯನ್ನು ಸಂತೋಷಪಡಿಸ್ತಾನೋ ಅವನೇ ನಿಜವಾದ ಮಗ. ಅದಿಲ್ಲದೆ ಅಂತಹ ಅವಿದ್ಯಾವಂತರಾದ, ಅವಿವೇಕಿಗಳಾದ, ದುರ್ಮಾರ್ಗಿಗಳಾದ ಮಕ್ಕಳು ಎದ್ದು ಎಷ್ಟಿದ್ರೆ ಏನು ಪ್ರಯೋಜನ? ದುರ್ ಧೃತರಾಷ್ಟ್ರನಿಗೆ ನೂರು ಜನ ಮಕ್ಕಳಿದ್ದರು, ಏನು ಪ್ರಯೋಜನ? ಒಬ್ಬರಿಂದಲೂ ಆ ತಂದೆಗೆ ಸುಖ ಇರಲಿಲ್ಲ. ಏಕಃ ಚಂದ್ರಃ ತಮೋಹಂತಿ ನಕ್ಷತ್ರೈಃ ಕಿಂ ಪ್ರಯೋಜನಂ. ಆಕಾಶದಲ್ಲಿ ನೂರಾರು ನಕ್ಷತ್ರಗಳಿದ್ರೆ ಏನು ಪ್ರಯೋಜನ? ಅವುಗಳಿಂದ ಬೆಳಕು ಯಾವತ್ತೂ ಇಲ್ಲ. ಒಬ್ಬ ಚಂದ್ರ ಸಾಕು ಇಡೀ ಪ್ರಪಂಚ ಬೆಳಗಲಿಕ್ಕೆ. ಅಂತಹ ಕುಲದೀಪಕನಾಗಿರ್ತಕ್ಕಂತಹ ಪುತ್ರ ಇದ್ದರೆ ಮಕ್ಕ ಅಪ್ಪ ಅಮ್ಮ ಅವರಿಗೆ ಬಹಳ ಸಂತೋಷವಾಗತ್ತೆ. ಆದರೆ ಅವ ಅವಿಯೇ ಅವಿವೇಕಿಯಾಗಿದ್ದರೆ, ದಡ್ಡನಾಗಿದ್ದರೆ, ವಿದ್ಯಾಭ್ಯಾಸ ಮಾಡದೇ ಇದ್ದರೆ ಅಂತಹ ಮಗನ ನೋಡಿದಾಗ ತಂದೆ ತಾಯಿಗಳಿಗೆ ದುಃಖ ಆಗ್ತದೆ. ಅಂತಹ ದಡ್ಡನಾಗಿರ್ತಕ್ಕಂತಹ ಮ ಪುತ್ರನನ್ನು ಸಮಾಜ ನೀಚ ದೃಷ್ಟಿಯಿಂದ ಕಂಡಾಗ ಅಂತಹ ಮೂಢನಾಗಿರ್ತಕ್ಕಂತಹ ಮಗನೇ ತಂದೆ ತಾಯಂದಿರಿಗೆ ಶತ್ರು ಆಗಿಬಿಡ್ತಾನೆ. ಆದ್ದರಿಂದ ಮಾನವ ವಿವೇಕಿಯಾಗಿ ಸಮಾಜದಲ್ಲಿ ಬದುಕಬೇಕು ಎಂಬುದು ಈ ಒಂದು ಸುಭಾಷಿತದ ಅಭಿಪ್ರಾಯ ಅಂತ ಹೇಳ್ತಾ ಈ ದಿನದ ಈ ಒಂದು ಸೂಕ್ತಿಯನ್ನು ನಿಮ್ಮ ಮುಂದೆ ಇಡ್ತಾ ನನ್ನ ಈ ಒಂದು ಪುಟ್ಟ ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಧನ್ಯವಾದಗಳು.